ಹಾಯ್, ನಮಸ್ಕಾರ ಎಲ್ಲರಿಗೂ. Welcome to my channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋಸ್ ನೋಡ್ತಾ ಇದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಂಜೆ ಟೈಮ್ ಆಯಿತು, ದೀಪ ಹಚ್ಚೋ ಟೈಮು. ಹೊಸಲಿಗೆಲ್ಲ ಈ ಥರ ದೀಪ ಹಚ್ಬಿಟ್ಟು ಪೂಜೆ ಮಾಡಿದ್ರೆ ಈ ನವರಾತ್ರಿ ಟೈಮಲ್ಲಿ ತುಂಬ ಒಳ್ಳೆಯದು. ಹಾಗೆ ಚಿಕ್ಕ ಮಕ್ಕಳನ್ನ, ಅದು ಹೆಣ್ಮಕ್ಕಳನ್ನ ಅರ್ಶಿನ ಕುಂಕುಮಕ್ಕೆ ಕರೆದು ಅವ್ರಿಗೆ ಅರ್ಶಿನ ಕುಂಕುಮ ಕೊಟ್ಟು ಅವ್ರಿಗೆ ಏನಾದರೂ ತಾಂಬೂಲ ಕೊಟ್ಬಿಟ್ಟು ಈ ಥರ ಅವ್ರ ಹತ್ರ ಆಶೀರ್ವಾದ ತೊಗೊಂಡ್ರೆ ನಮಗೆಲ್ಲ ದೇವರು ಒಳ್ಳೇದು ಮಾಡ್ತಾರೆ. ಯಾಕಂದರೆ ಮಕ್ಕಳೆಲ್ಲ ದೇವ್ರ ಸಮಾನ ಅಂತಾರಲ್ವ. ಸೊ ಅದಕ್ಕೆ ಯಾರೆಲ್ಲ ಈ ಥರ ರೂಲ್ಸ್ನ ಫಾಲೋ ಆಗ್ತಾಯಿದ್ದೀರಾ ಪ್ಲೀಸ್ ನನಗೆ ಕಮೆಂಟ್ ಮಾಡಿ. ನಾನು ಇವತ್ತು ಸದ್ಯಕ್ಕೆ ಬಾಳೆಹಣ್ಣು ಕೊಟ್ಟಿದ್ದೀನಿ. ನೀವೆಲ್ಲ ಯಾವ ಅವ್ರು ಏನು ತಿಂದರೆ ಅದು ಯಾವ್ದು ಇಷ್ಟಪಡ್ತಾರೋ ಅವರು ಅದನ್ನು ಕೊಟ್ರೂ ಆಯಿತು. ಇದೆಲ್ಲ ಆದಮೇಲೆ ನಾನು ಮನೆ ಹತ್ರನೇ ಇರುವ ದೇವಸ್ಥಾನಕ್ಕೆ ಬಂದೆ, ಚೌಡೇಶ್ವರಿ ದೇವಸ್ಥಾನಕ್ಕೆ. ಇವತ್ತು ಅರಿಶಿನ ಕುಂಕುಮ ಅಲಂಕಾರ ಇತ್ತು. ನೋಡಿ, ದೇವ್ರಿಗೆ ಎಷ್ಟು ತುಂಬ ಚೆನ್ನಾಗಿ ಅಲಂಕಾರ ಮಾಡಿದಾರಲ್ವ. ದಿನಕ್ಕೆ ಈ ನವರಾತ್ರಿ ಟೈಮಲ್ಲಿ ದಿನಕ್ಕೆ ಒಂದೊಂದು ಅಲಂಕಾರ ಇರುತ್ತೆ. ನಾಳೆ ಶಾಕಂಬರಿ ಅಲಂಕಾರ ಇರುತ್ತಂತೆ. ನೋಡೋಣ ಯಾವ ರೀತಿ ಮಾಡ್ತಾರೆ ಅಂತ. Thank you for watching. Please subscribe my channel.